ಅಂತಂದ್ರ ಒಂದು ಮಾತು ಪುಣ್ಯಾತ್ಮರೇ,
ಏನ್ ಬೇಕ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ?
ಈ ಗೋಕಾಕ ತಾಲೂಕದೊಳಗೆ ಯಾದವಾಡ ಅಂತ ಒಂದು ಊರು ಬರ್ತದ.
ಗೋಕಾಕ ತಾಲೂಕದೊಳಗೆ ಯಾದವಾಡ ಅಂತ ಹೇಳಿ ಊರದ್ರಿಪ್ಪ.
ಅಲ್ಲಿ ಚೌಕಿ ಮಠದವರ ತಿಳ್ಕೊಂಡು ಬಹಳ ಪ್ರಸಿದ್ಧ ಮಹಾತ್ಮರಾಗಿ ಹೋಗ್ಯಾರ.
ಆಗಿ ಹೋಗ್ಯಾರ್ರಿಪ್ಪ,
ಮತ್ ಇವತ್ತಿಗೆ ಚೌಕಿ ಮಠ ಅಂತ ಕರೀತಾರ.
ಕರಿತಾರ್ರಿಪ್ಪ. ಹೌದು,
ಅದು ಏನಾಗಿತ್ತು ಅಂತ ಕೇಳಿದ್ರೆ ಪ್ರಸಂಗ, ಈ ಜ್ವಾಳದ ಹೊಲದಾಗ ಎಡಿ ಹೊಡಿಲಕ್ಕ ಆಳ್ ಬೇಕಾಗಿತ್ತು.
ಏನಾಗಿತ್ರಿಪ್ಪ? ಜೋಳದ ಹೊಲದಾಗ ಎಡಿ ಹೊಡಿಯಾಕ ಆಳ್ಬೇಕಾಗಿದ್ರಿಪ್ಪ.
ಅವಾಗ ಆ ಊರ ಗೌಡ ರೈತ ಓಡಿ ಬಂದು ಕೇಳ್ತಾನ, ಅಜ್ಜಾರ ನೀವು ಬಹಳ ಪವಾಡ ಪುರುಷರ, ಬಹಳ ಶಕ್ತಿವಂತರ ಅಂತ ಹೇಳ್ತೀರಿ, ನಮ್ಮ ಹೊಲಕ್ಕ ಎಡಿ ಹೊಡಿಲಾಕ ನಾಲ್ಕ ಆಳ್ ಬೇಕಾಗ್ಯಾವ, ಕಳಿಸ್ಕೊಡ್ರಿ ನೋಡು ಈಗಿಂದ ಈಗಂದು.
ಏನಂತ ಕೇಳ್ತಾರ್ರಿ? ಹೌದು, ಅವಾಗೇನ್ ಹೇಳ್ತಾರ್ರಿಪ್ಪ ಗುರುಗಳು?
ಆಳ ಕಳಿಸಿ ಕೊಡ್ತನ ಕರೆ, ಕೆಲಸ ಮುಗಿದ್ರನೆ ಅವ್ರ ಜೋಡಿ ಮಾತಾಡಬಾರ್ದು.
ಕೆಲಸ ಮುಗಿದ್ರು ಅವ್ರ ಜೋಡಿ ಮಾತಾಡೋಂಗಿಲ್ಲ,
ಯಾಕ ಬಂದಿ ಅಂತ ಕೇಳಂಗಿಲ್ಲ, ಮುಗಿತತ್ತ ಕೇಳಂಗಿಲ್ಲ, ಹೋತಿರಿ ಅಂತ ಕೇಳಂಗಿಲ್ಲ,
ಪಗಾರ ಕೊಡ್ಲಿ ಅಂತ ಕೇಳುವಂಗಿಲ್ಲ, ಕೇಳುವಂಗಿಲ್ರಿ.
ಏನೂ ಕೇಳಂಗಿಲ್ಲ. ನಿನಗ ಆಳ ಕಳಿಸೋ ಜವಾಬ್ದಾರಿ ನಂದ.
ನಂದು
ಬ್ರಹ್ಮ ರಾಕ್ಷಸ ವಶ ಮಾಡಿಕೊಂಡಿದ್ರು ಅವ್ರು ಹೇಳಿದಂಗ ಕೇಳ್ತಿತ್ತ.
ಮಾಡ್ಕೊಂಡಿದ್ರಿಪ್ಪ, ಕೇಳ್ತಿತ್ರಿಪ್ಪ.
ಅವಾಗ ಬಂಧುಗಳ ನಾಲ್ಕಾಳ ಹೊಲಕ್ಕ ಎಡಿ ಹೊಡಿಲಕ್ಕ ಹೋದು.
ಹೋದರಿಪ್ಪ,
ಕೆಲಸ ಎಲ್ಲ ಮುಗಿದು ಬಳಕ ಗುರುಗಳು ಹೇಳಿದ್ರು ಮಾತಾಡಿಸಬೇಡ, ಮಾತಾಡಬೇಡ.
ಮಾತಾಡಬೇಡ ಅಂತ ಹೇಳಿದ್ರಿಪ್ಪ.
ಖರೆ ಇವ್ ಕೊನೆಗೆ ಏನು ಮಾಡಿದ ಅಂತ ಕೇಳಿದ್ರೆ ಮಾತಾಡಿಸದ, ಅವ್ ಇವನು ತಿಂದು ಬಿಟ್ಟು.
ಹಾ, ಹೌದು ಹೌದ್ರಿಪ್ಪ, ಹೌದು
ಮಾತಾಡಿದ್ರೆ ಸಾಹಿತ್ಯ ಅಂತ ಹೇಳಿದ್ರು.
ಹೇಳಿದ್ರಿಪ್ಪ.
ಮಾತಾ
ಹಾ,
ಒಂದು ಇಲ್ಲೆಲ್ಲ ಬಹಳ ಜನ ಕೂಡಿರಿ.
ಹೌದು ಹೌದ್ರಿಪ್ಪ, ಕುಡ್ಯಾರ್ರಿಪ್ಪ.
ಈ ದೇಶದ ಸಂವಿಧಾನ ಒಬ್ಬ MLA ಆರಿಸಬೇಕಾದ್ರೂ ಮೂಕಲೇನ ಹೋಗಿ ಓಟ್ ಹಾಕೋದೈತಿ.
ಹೌದು ಹೌದು ಹೌದ್ರಲ್ಲಪ್ಪ,
ಒಬ್ಬ ದೇಶದ ಪ್ರಧಾನಿನ ಆಯ್ಕೆ ಮಾಡ್ಬೇಕಾರ ಮೂಕಲೇನ ಓಟ್ ಹಾಕೋದೈತಿ.
ಹೋಟ್ ಹಾಕೋದದ್ರಿಪ್ಪ,
ಒಬ್ಬ ದೇಶದ ರಾಷ್ಟ್ರಪತಿನ ಆಯ್ಕೆ ಮಾಡ್ಬೇಕಾರ ಮೂಕಲೇನ ಓಟ್ ಹಾಕೋದೈತಿ.
ಮೋಕ್ಲೇನ ಹೋಟ್ ಹಾಕೋದದ್ರಿಪ್ಪ.
ಮತ್ತ ಅಲ್ಲಿ ಮಾತಾಡ್ಬೇಕಾಗಿತ್ರಿ, ನಿಮಗ ಓಟ್ ಹಾಕ್ತನ್ರಿ ಅಂತ ಹೇಳಿ ತೋರಿಸಿ ಹಾಕ್ಬೇಕು.
ಕೈ ಎತ್ತೆತ್ತಿ ಹಾಕ್ಬಾರ್ದು ಹೇಳಿ ಮಾಸ್ತರ. ಹೌದ್ರಿಪ್ಪ,
ಮಾತು ಶ್ರೇಷ್ಠ ಐತಿ ಇಟ್ಕೊಂಡು ಅಲ್ಲಿ ಓಟ್ ಹಾಕೋ ಕಾಲಕ್ಕ ಹೇಳಿ ಹಾಕೋದಿತ್ತು.
ಹೌದು ಹೇಳಿ ಹಾಕೋದ್ರಿಪ್ಪ. ನಾ ಇವ್ರಿಗೆ ಹೋಟ್ ಹಾಕತ್ತೇನೆ ನೋಡಪ್ಪ ಅಂತ ಹೇಳಿ.
ಅದಕ್ಕ ಬಹಳ ಮಜಾ ಆಯ್ತು.
ಏನ್ರಿಪ್ಪ? ಹೌದು ಹೌದ್ರಿಪ್ಪ,
ಎಲ್ಲಿ ಮಾತು ಬಳಸ್ಬೇಕ, ಎಲ್ಲಿ ಮಾತು ಬಳಸಬಾರ್ದು, ಇವೆರಡೂ ತಿಳ್ಕೊಂಡು ಹೋಗೋದು ಇವತ್ತು ನೀವು.
ಹೌದ್ ಹೌದ್ರಿಪ್ಪ, ತಿಳ್ಕೊಂಡು ಹೋಗುದದ್ರಿಪ್ಪ.
ಯಾಕಂದ್ರ ಅವರ ವಿಷಯ ಬೆಳೆಸೋದು ತಪ್ಪಲ್ಲ, ನಾ ವಿಷಯ ಬೆಳೆಸೋದು ತಪ್ಪಲ್ಲ.
ಅಲ್ರಿಪ್ಪ, ಅಲ್ರಿಪ್ಪ,
ನೀವು ಖುದ್ದು ದೈವಕ್ಕೆ ಯಾವ ಮಾತ ಎಲ್ಲಿ ಬಳಸಬೇಕು, ಎಲ್ಲಿ ಮೌನ ಇರಬೇಕು, ಇವೆರಡು ತಿಳ್ಕೊಂಡು ಹೋಗೋ ಸಲುವಾಗಿ ನಿಮಗ ಪುಣ್ಯಾತ್ಮರೇ ನಾವು ತಿಳಿದಷ್ಟು ಹೇಳಾಕತ್ತಿದ್ದೀವಿ, ನಾವು ತಿಳಿದಷ್ಟು ಹೇಳಾಕತ್ತಿದೀವಿ.
ಹೌದ್ ಹೌದ್ರಿಪ್ಪ. ಅದಕ್ಕಾರಿಪ್ಪ ಪಾಂಡವ್ರೊಳಗ
ಒಂದು ಮಾತು ತಮ್ಮ,
ಏನ್ರಿಪ್ಪ?
ಎಲ್ಲಾರು ಅತಿಥಿ ಕರೆದಾರ.
ಕರ್ದಾರ್ರಿಪ್ಪ.
ಅಲ್ಲಿ ಮನಿಯೊಳಗ ಪರಿಸಿ ಅಂತವಿದ್ದು ಅಂತ ಕೇಳಿದ್ರ ಮುಖ ಕಾಣ್ತಿತ್ತು.
ಹೌದು, ಮುಖ ಕಾಣ್ತಿದ್ರಿಪ್ಪ.
ದುರ್ಯೋಧನ ಬಂದ, ಅಲ್ಲಿ ಏನೋ ಎಣ್ಣೆ ಬಿದ್ದತ್ತೆ, ಕಾಲು ಎತ್ತಿಡ್ಲಕ್ ಹೋದ.
ಬಂದ್ರಿಪ್ಪ. ಹೌದು ಹೌದ್ರಿಪ್ಪ, ಹೌದು.
ಅವಾಗ ದ್ರೌಪದಿ ಸುಮ್ಮಿರ್ಲಿಲ್ಲ.
ಸುಮ್ಮಿರ್ಲಿಲ್ರಿಪ್ಪ.
ಆ ದ್ರೌಪದಿ ಮಹಾಭಾರತ ಆಗ್ಲಕ್ಕ ಮಾತಾ ಕಾರಣ ಆಗೈತಿ ಅಂತ ಹೇಳ್ತಾರ.
ಹೇಳ್ತಾರ್ರಿಪ್ಪ, ಹೇಳ್ತಾರ್ರಿ.
ಏನ್ ಹೇಳ್ತಾಳಕಿ?
ಹೌದ್ರಿ. ಅಂಧಸ್ಯ ಪುತ್ರ
ಧೃತರಾಷ್ಟ್ರ ಅಂದ ಇದ್ದ.
ಅಂದ ಇದ್ರಿಪ್ಪ.
ಈ ಶಬ್ದ ಸಹಿತ ಬೆಳೆಸಿದ್ರೆ ಮತ್ತ ನಾಳೆ ಮುಂಜಾನೆ 28 ಫೋನ್ ಬರ್ತಾವ.
ಹೌದು ಹೌದ್ರಿಪ್ಪ.
ಹಾ, ಅಂಗವಿಕಲ ಅನ್ಬೇಕು, ಅಂದ ಅನ್ಬೇಕು, ಇದನ್ನ ಬಿಟ್ಟು ಬೇರೆ ಲಕ್ ನಡೆಯಂಗಿಲ್ಲ.
ಹಾ ಹಾ, ನಡೆಯಂಗಿಲ್ರಿಪ್ಪ.
ಅದು ಯಾವಕ್ಕೆ ಏನೋ ಅಂದ್ರು ಅಂತ.
ಹೌದು ಹೌದ್ರಿಪ್ಪ.
ಅದಕ್ಕ ಆ ಧೃತರಾಷ್ಟ್ರ ಅಂದಿದ್ರು.
ಏನ್ರಿಪ್ಪ ಅಂದಿದ್ರಿಪ್ಪ
ಈ ಹೆಣ್ಮಗಳ ದುರ್ಯೋಧನ ನೋಡಿ ಸುಮ್ಮ ಇದ್ದಿದ್ರ ಮಹಾಭಾರತ ಆಗ್ತಿಲ್ಲಾಗಿತ್ತು ಅಂತ ಹೇಳ್ತಾರ.
ಒಂದು ಮಾತ. ಹೌದು ಹೌದ್ರಿಪ್ಪ, ಹೌದ್ರಿಪ್ಪ, ಹೌದು
ಅದಕ್ಕ ಮಾತನಾಡಿ ಸಲುವಾಗಿ ಅಂಧಸ್ಯ ಪುತ್ರ ಅಂದಹ ಅಂತಕ್ಕಂಥ ಮಾತು ಹೇಳಿದ್ರಂತ ರಾಯರ.
ಹೌದು ಹೌದು ಹೌದು,
ಮಾತ ಬರೋಬ್ಬರಿ ಇತ್ತಂದ್ರ ಮಹಾಭಾರತ ಆಗ್ಲಕ್ಕ ಕಾರಣ ಆಗ್ತಿಲ್ಲ ಅಂತೀರಿ.
ಆಗ್ಯದ್ರಿಪ್ಪ, ಆಗ್ಯದ್ರಿ.
ಆ
ಹೌದು ಹೌದ್ರಿಪ್ಪ, ಹೌದು.
ಆ ನಿಮಗೇನು ಸಮಸ್ಯೆ ಬಂದತಿ?
ಅದರಿಪ್ಪ, ನಾನು ಅದನ್ನ ಹೇಳಾಗಿದ್ರಿ.
ಹೆಂಗ
18 ಲಕ್ಷ 18 ಅಕ್ಷೋಹಿಣಿ ಸೈನ್ಯನ ನಾಶ ಆಗಿ ಹೋಗೈತ್ರಿ. ಒಂದು ಮಾತ್ರ ಸರ್, ಒಂದು ಮಾತ್ರಪ್ಪ.
ಎದರ ಸಲುವಾಗಿ? ಅದಕ್ಕ ಹೇಳ್ತೇನ್ರಿ, ಒಂದ್ ಮಾತು ಇಟ್ಕೋರಿ.
ಹಾ ಹಾ, ಏನ್ರಿಪ್ಪ?
32 ಹಲ್ಲು ಒಳಗದಾವ, ನಾಲಿಗೆಗಂತಿದ ನಾವು 32 ಮಂದಿ ಹುಷಾರ್ ಹುಷಾರ್ ಅಂತಿದ್ದು.
ಅದಾವ್ರಿಪ್ಪ. ಹಾ, ಹೌದು ಹೌದ್ರಿಪ್ಪ, ಹೌದು.
ಅವಾಗ ನಾಲಿಗೆ ಹೇಳಿತತ್ತ, ನಾ ಒಂದು ಮಾತು ಮಾತಾಡಿದ್ರೆ 32 ಮಂದಿ ಹೊರಗೆ ಬರ್ತೀರಿ, ನೀವು ಹುಷಾರ್ ಅಂತಿತ್ತ.
ನೋಡು ಎಚ್ಚರ್ಲೆ. ಹಾ, ಎಲ್ಲಾರು ಏನಾರು ಮಾತಾಡಕ್ ಹೋಗ್ಬೇಡಿ.
ಆ ನೀವು ಹುಷಾರ್ ಅಂತಿತ್ತ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಬಂಧುಗಳೇ, ಯಾವ ಹಸನಾವತಿ ಪಟ್ಟಣ ಮುಗಿಸ್ಕೊಂಡು ಶ್ರೀಶೈಲಗಿರಿ ಮುಗಿಸ್ಕೊಂಡು ಗೀಜಗನಹಳ್ಳಿಗೆ ಮುತ್ಯ ಬಂದ.
ಏನ್ರಿಪ್ಪ? ಮುಗಿಸ್ಕೊಂಡ್ರಿಪ್ಪ, ಮುಗಿಸ್ಕೊಂಡು ಬಂದಾನ್ರಿಪ್ಪ.
ಗೀಜಗನಹಳ್ಳಿಗೆ ಮುತ್ಯ ಬಂದ ಬಳಿಕ ಇಟ್ಟಂಗಿ ಹಳದಾಗ ಫಟಿಂಗರ್ ಕಂಪನಿ ಇತ್ತು.
ಎತ್ರಿಪ್ಪ,
ಆ ಫಟಿಂಗರ್ ಕಂಪನಿ ದಿನ ಮಂದಿಗೆ ಕಾಡತ್ತಿದ್ರು.
ಕಾಣತ್ತಿದ್ರಿ.
ಇಲ್ಲೊಬ್ಬ ಸಾಧು ಹೊಂಟಾನ, ಮಳಿ ಯಾವಾಗ ಆಗತೈತಿ?
ಹೌದು, ಕೇಳುನು.
ಮುತ್ಯನ ಮಾತು ಹೇಳಿದ್ರು, ಇವನು ಮೌನದಿಂದ ಸಿಗ್ನಲ್ ಮಾಡಿ ತೋರಿಸ್ರು.
ಹಾ ಹಾ, ಹೌದು ಹೌದ್ರಿಪ್ಪ.
ಈಗ ನಮ್ಮ ಉಮ್ರಜಕ್ಕ ನುಡಿ ಆಗ್ತಾವ, ಅಲ್ಲೇನು ಮಾತಾಗ್ತಾವ ಏನು ಮೌನ ಆಗ್ತಾವ್ರಿ ಹಳ್ಳಾಳ್ದವ್ರಿ?
ನುಡಿ ಹಾಕ್ತಾವ್ರಿಪ್ಪ. ಸೇರ್ಸು ಅಣ್ಣನ ಕೇಳೋಣ್ರಿಪ್ಪ ಕಡೆ.
ಆ ಈಗ ನನಗೆ ಹೇಳ್ಯಾರ, ನಿಮಗ ಮದಗೊಂಡು ಮುತ್ಯ ಏನು ಮಾತು ಹೇಳೇ ಮಂತ್ರ ಕೊಟ್ಟಾರೋ ಏನು ಸುಮ್ಮ ಸಿಗ್ನಲ್ ಮಾಡ್ಯಾರೋ, ಇದನ್ನ ಹೇಳ್ರಿ ಮಂಗಳಾರತಿ ಒಳಗೆ ಹೇಳ್ರಿ ಅಂತ ಹೇಳ್ಯಾರ.
ಹೌದ್ರಿಪ್ಪ, ಹೌದು ಹೇಳ್ಯಾರ್ರಿಪ್ಪ.
ನಾನು ಒಪ್ಪಗೋತನ.
ಹೌದ್ರಿ, ಹೌದು,
ಆದ್ರ ಗುರು ಶಿಷ್ಯರ ಮಧ್ಯದಲ್ಲಿ ಆಗಿರ್ತಕ್ಕಂಥದ್ದು ಹೊರಗೆ ಹೇಳಕ್ ಬರುದಿಲ್ಲ. ಗಂಡ ಹೆಂಡತಿಗೆ ಆದ ಸುಖ ಅವ್ರನ್ನ ಬಿಟ್ಟು ಹೊರಗೆ ಹೇಳಕ್ ಬರುದಿಲ್ಲ. ಇದಕ್ಕೆ ಮೌನ ಅಂತ ಕರೀತಾರ.
ಕರಿತಾರ್ರಿಪ್ಪ, ಕರಿತಾರ್ರಿ. ಹೌದು ಹೌದ್ರಿಪ್ಪ,
ಆ ಗಂಡ ಹೆಂಡತಿಗೆ ಏನ್ ಸುಖ ಆಗೈತಿ, ಹೆಂಗ ಬಸರಾದಿ ಅಂತ ಕೇಳಿದ್ರೆ ಗಂಡಗ ಗೊತ್ತದ, ಅದನ್ನ ಬಿಟ್ಟು ಹೇಳಕ್ ಬರ್ತೈತೇನು?
ಹೌದು. ಹೇಳಾಕ ಬರುದಿಲ್ರಿಪ್ಪ.
ಅದಕ್ಕೆ ಈ ಗುರು ಶಿಷ್ಯರ ವ್ಯವಹಾರ ಹಂಗದ, ಹಂಗದವಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕ ಬಂಧುಗಳೇ, ಇಲ್ಲಿ ಏನು ಅಂತ ಕೇಳಿದ್ರ, ಗುಡ್ಡಕ್ಕ ಮುತ್ಯ ಬರೋ ಕಾಲಕ್ಕ ಮಳಿ ಯಾವಾಗ ಆಗ್ತತಿ?
ಏನ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ? ಹೌದು,
ಅಕಸ್ಮಾತ್ ಈಗ ಆಕತಿ ಅಂದ್ರೆ ಶನಿ ಬರ್ತದ, ಇನ್ನೊಂದು ವರ್ಷ ಆತರ ಕಲಿ ಕಾಡ್ತತಿ.
ಬರ್ತದೆ,
ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಪುಣ್ಯಾತ್ಮರು ಮೂರು ಬೆರಳು ತೋರಿಸಿದ.
ಕಾಡ್ತದ್ರಿಪ್ಪ. ಹೌದ್ರಿಪ್ಪ,
ಮೂರು ಬೆರಳು ತೋರಿಸಿದಾಗ ಪುಣ್ಯಾತ್ಮರೇ 3 ನಿಮಿಷ ತಿಳ್ಕೊಳ್ಳೋದು, 3 ದಿವಸ ತಿಳ್ಕೊಳ್ಳೋದು, 3 ವರ್ಷ ತಿಳ್ಕೊಳ್ಳೋದು, ಕಲಿಗೆ ಗದ್ದಲು ಹಿಡಿದು ಬಿಡ್ತದ.
ಗದ್ದಲ್ ಹಿಡಿದದ್ರಿಪ್ಪ.
ಅಕಸ್ಮಾತ್ ಅಮಸಿದ್ದ ಮಾತಾಡಿ ಇಂದ ಮಳಿ ಬರ್ತತಿ ಅಂದ್ರೆ ಕಲಿ ಬಂದು ಪ್ರವೇಶ ಮಾಡ್ತೈತಿ, ಸುಳ್ಳು ಮಾಡ್ತೈತಿ.
ಹೌದು ಹೌದ್ರಿಪ್ಪ,
ಅದಕ್ಕೆ ಮೌನ ಬರೋಬ್ಬರಿ ಅಂತೀರೋ ಏನ್ ಮಾತಾಡೋದು ಬರೋಬ್ಬರಿ ಅಂತೀರಿ?
ಅದನ್ನ ಕೇಳೋಣ್ರಿಪ್ಪ.
ಕೇಳೋದಿಲ್ಲ ಇಲ್ಲಿ.
ಹೌದು,
ಅವರು ವಿಷಯ ಯಾವ ಸಂದರ್ಭದಾಗ ಮಾತು ಬೇಕು ಅಂತ ಅವ್ರು ಹೇಳಕತ್ಯಾರ.
ಹೇಳಕತ್ತಾರ್ರಿಪ್ಪ.
ನಿಂದ ಮೌನ ಯಾವ ಸಂದರ್ಭದಾಗ ಮಾತು ಬಿದ್ದತಿ, ಮೌನ ಗೆದ್ದತಿ ಅಂತ ನೀ ಹೇಳೋದದ.
ಹೌದು, ಅಷ್ಟೇ ರೀಪ. ಹೌದು, ಹಾ,
ಖುದ್ದ ಮಂದಿಗೆ ಬಹಳ ಮಂದಿ ವಿಷಯ ಬೆಳೆಸ್ತಾರ, ಅದಕ್ಕೆ ಹೆಚ್ಚ ಇದು ಕಡಿಮೆ ಅತ್ತ.
ಬೆಳಸಾತಾರ್ರಿ. ಹೌದು,
ಆದ್ರ ನಮ್ಮ ಉದ್ದೇದಾಗ ಕಡಿಮೆ ಹೆಚ್ಚ ಇಲ್ಲ.
ಇಲ್ರಿಪ್ಪ.
ಇದನ್ನು ಮಾಡೋದ್ರಿಂದ ಜನರಿಗೆ ಎಲ್ಲಿ ಫೇಲ್ ಆದ್ರ, ಇದನ್ನು ಮಾಡೋದ್ರಿಂದ ಜನರು ಎಲ್ಲಿ ಫೇಲ್ ಆದ್ರ, ಅದಕ್ಕೆ ಎಲ್ಲಿ ಮಾಡಬೇಕು ಎಲ್ಲಿ ಬಿಡಬೇಕು ಇವೆರಡು ತಿಳ್ಕೊಳ್ಳೋ ಜನರಿಗೆ ಪಾಠ ತೋರಿಸೋದು.
ಹೌದು, ಫೇಲ್ ಆಗ್ಯಾರು. ಹೌದು ಹೌದ್ರಿಪ್ಪ, ತೋರ್ಸೋದದ್ರಿ.
ಯಾಕಂದ್ರ ಪುಣ್ಯಾತ್ಮರೇ, ದೈವ ಅಂದ್ರ ದೇವರಿದ್ದಂಗ.
ಹೌದು
ಈ ಸಮಾಜ ನಮಗ ನಿಮ್ಮ ಕಿಶನ್ ರೊಕ್ಕ ತೆಗೆದ ನಮ್ ಕೊಳ್ಳಿಗೆ ಹಾಕಿ ಹಾರ ತಂದ್ ಹಾಕಿ ಶಾಲ್ ಹಾಕಿ ನೀವು ಪುಣ್ಯಾತ್ಮರ ಖರ್ಚು ಮಾಡಿ ತೆಳಗ ಕುಂತ ನಮ್ಮನ್ನ ಎತ್ತರಕ್ಕೆ ನಿಲ್ಲಿಸಿರಿ.
ಹೌದೌದ್ರಿಪ್ಪ.
ಗುಡ್ಯಾನ ದೇವರು ಸುಳ್ಳಲ್ಲ, ನೀವೇ ದೇವರುಗಳು ನಿಮಗ ನಮಸ್ಕಾರ ಮತ್ತೊಮ್ಮೆ ಮಾಡ್ಬೇಕಾಗಿತ್ತು ಪುಣ್ಯಾತ್ಮರೇ. ಯಾಕ ಮಾಡಬೇಕು ಅಂತ ಕೇಳಿದ್ರ, ನೀವು ದೈವ ಸ್ವರೂಪದಾಗ ಕುಂತು ಅಂತಾರಿಲ್ಲ ಜಡ್ಜ್ಗಳ ನೀವಾಗಿ ಮಕ್ಕಳನ್ನ ವಕೀಲ ಮಾಡಿರಿ ಅಂದ್ರ ನಿಮಗೇನಾದ್ರೂ ನಾಲ್ಕು ಒಳ್ಳೆ ಮಾತುಗಳನ್ನ ಒಳ್ಳೆ ದಾರಿಯನ್ನ ತೋರಿಸ್ಲಿಕ್ಕೆ ನಾವು ಪುಣ್ಯಾತ್ಮರೇ ಪ್ರಯತ್ನ ಪಡಬೇಕಾಗಿದೆ.
ಯಾಕೆ ಮಾಡ್ಬೇಕ್ರಿಪ್ಪ? ಹೌದು, ಮಾಡ್ಯಾರ್ರಿಪ್ಪ. ಹೌದು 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 ಹೌದ್ರಿಪ್ಪ,
ಅಕಸ್ಮಾತ್ ಮನರಂಜನೆ ಮಾಡಿ ನಿಮಗ ನಗಿಸಿ ಚುನುಮುರಿ ಹಾರಿಸಿ ಪುಗ್ಗ ಹೊಡೆದು ಹೋದ್ವಿ ಅಂದ್ರ ನಾಳೆ ಅಲ್ಲಿ ಕೇಳ್ತಾ ನಾವು, ಸಂತಿಗೆ ಬರುವಾಗ ಬಲು ಪ್ರೀತಿ, ಸಂತಿ ಮಾಡಿಕೊಂಡು ಹೋಗಾಗ ಯಾಕ ಚಿಂತಿ, ಏಸು ದಿವಸ ಇಲ್ಲಿ ಇರಬೇಕಂತೆ, ನಾಳೆ ನಮ್ಮ ಜಕಾತಿಗೆ ರೊಕ್ಕಕ್ಕೆ ಏನಂತಿ ಏನಂತಿ ಅಂತ ಕರಿ.
ಕೇಳ್ತಾನ್ರಿಪ್ಪ. ಹೌದು, ಕೇಳ್ತಾನ್ರಿಪ್ಪ.
ಅದಕ್ಕ ಒಂದು ಮಾತು ನೀವು ನೆನಪಿಟ್ಟುಕೋರಿ.
ಹೌದು, ಏನ್ ನೆನಪಿಟ್ಕೊಳ್ಳೋದ್ರಿಪ್ಪ?
ಏನು ಅಂತ ಕೇಳಿದ್ರ, 3 ಗಳಿಗೆ ಒಳಗ ಬಳ್ಳ ತೋರಿಸಿಟ್ಟ, 3 ಗಳಿಯಾಗ ಮಳಿ ಬಿತ್ತು, ಹಳ್ಳ ಕೊಳ ತುಂಬ ಹರಿದು.
ಹೌದು
ಇಲ್ಲಿ ಮೌನ ತನ್ನ ಪ್ರಾಬಲ್ಯವನ್ನ ತೋರಿಸುತ್ತು ಅಂತಕ್ಕಂಥ ಮಾತ ಬರೀತಾರ ಪುಣ್ಯ.
ಹೌದು ಹೌದ್ರಿಪ್ಪ. ಹೌದು,
ಅದಕ್ಕ ನಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳೋದು ಏನು ಅಂತ ಕೇಳಿದ್ರ, ಆಣಿಗೆ ಯಮಕ ಜಗಳತ್ತಿತ್ತ.
ಏನ್ರಿಪ್ಪ?
ಆಣಿಗೆ ಯಮಗ ಯಮದೇವ, ನೀವು ಯಮಕನ ಬೇಡ.
ಆನಿಗೆ ಯಮಕ, ಯಮದೇವ್ರಿಗೆ. ಹಾ,
ಯಮದೇವರಿಗೆ.
ಯಮದೇವರಿಗಿರಿಪ್ಪ.
ಅದಕ್ಕ ಆಣಿ ಹೇಳ್ತಂತ ಯಮದೇವರು ಕೇಳಿದಂತ ಆಣಿಗೆ, ನಿನ್ನ ಕಣ್ಣಾಗ ಮನುಷ್ಯ ಇಟ್ಟ ಕಾಣ್ತಿರ್ಬೇಕಲ್ಲ, ನಿನ್ನ ಗಾತ್ರ ಬಹಳ ದೊಡ್ಡದೈತಿ.
ಹಾ ಹಾ. ಏನಂತ್ರಿಪ್ಪ? ದೊಡ್ಡದದ.
ಆಣ್ ಹೇಳ್ತತ್ತ, ಸತ್ತಾನೇನ್ ತರಬೇಡ, ಜೀವಂತಿದ್ದಂತ ತಗೊಂಬರೋಗಂತ.
ತಿಳಿತೈತಿ ನನಗೆ.
ಅವಾಗ ಯಮ ಆಜ್ಞೆ ಮಾಡಿಬಿಟ್ಟ. ಯಮದೂತರು ಭೂಲೋಕಕ್ಕೆ ಬಂದ್ರು.
ಬಂದ್ರಿಪ್ಪ.
ಭೂಲೋಕಕ್ಕೆ ಬಂದು ಸಂಚಾರ ಮಾಡಿದ್ರು. ಬ್ಯಾಸಿಗೆ ಬಿಸಿಲಿತ್ತು. ಒಬ್ಬ ಸಾಹಿತ್ಯ ಮನುಷ್ಯ ಕಿಸ್ಯಾಗ ಒಂದು ಹಾಳಿ ಪೆಣ್ಣ ಹಾಕೊಂಡು ಹೊರಸಲ ಮೇಲೆ ಮಕ್ಕೊಂಡು ಬಿಟ್ಟಿದ್ದ.
ಮಲ್ಕೊಂಡಿದ್ರಿಪ್ಪ.
ಇವರು ಬಂದು ಹೊರಸಲ ಎಬ್ಬಿಸ್ರದು ನೋಡಿದ, ಮಾತಾಡ್ರೆ ಕೆಡತತಿ ಅಂದ.
ಎಬಿಸಿರ್ರಿಪ್ಪ. ನೋಡಿದ ಬಳಕ್ರಿ ಅವ ಏನ್ ಮಾಡಿದ್ರಿಪ್ಪ?
ಮೌನದಿಂದ ಸುಮ್ಮ ಮಕ್ಕೊಂಡ.
ಹಾ ಹಾ.
ನಡು ದಾರ್ಯಾಗ ಹೋದ ಮೌನದಿಂದ ಕಿಶಾನ್ ಹಾಳಿ ತೆಗದ, ಕರ ಕರ ಬರದ ಬರದ ಅದ್ರ ಮೇಲೆ ಸಹಿ ಮಾಡಿ ಕಿಶಾಗಿಟ್ಟುಕೊಂಡ.
ಸುಮ್ಮ ಎದ್ದು ಬಿಟ್ರಿಪ್ಪ.
ಯಮಲೋಕದ ದ್ವಾರ ಬಾಗಿಲದಾಗ ಹೋದ ತಕ್ಷಣ ಆ ಕೈಯಾನ ದೂತನ ಕೈಯಾಗ ಸುಮ್ಮ ಚೀಟಿ ಕೊಟ್ಟವ ಸೊನ್ನೆ ಮಾಡಿ.
ಏನ್ ಮಾಡ್ತಾನ್ರಿ? ಹೌದು.
ಆ ಚೀಟಿ ಹೋದ ಅಲ್ಲಿ ಯಮದೇವನ ಕೈಯಾಗ ಕೊಡತ್ ಸೊನ್ನೆ ಮಾಡಿ ತೋರಿಸಿದ.
ಮಾಡಿದ್ರಿಪ್ಪ.
ಅವನು ತಗೊಂಡು ಓಡಿ ಬಂದ.
ಹೌದು.
ಇಲ್ಲಿ ಚೀಟಿ ಪರಮಾತ್ಮನ ಸಹಿ ಆಗಿತ್ತಿದ್ದಕ್ಕೆ ತೆಳಗ.
ಹೌದು ಹೌದು.
ಇವ ಯಮದೇವರ ಏನು ಮಾಡಿದ ಅಂದ್ರೆ ಪರಮಾತ್ಮನ ಸಿಗ್ನೇಚರ್ ಆಗಿ ಬಂದತ್ತಂದ್ರ ಅವನ ಕಳಿಸ್ಯಾನ ಈ ಮನುಷ್ಯನ ತೋಳ್ದ ಕುರ್ಚಿ ಮೇಲೆ ಕುಣಿಸಿದಲ್ಲಿ.
ಕೊಡಿಸಿದ್ರಿಪ್ಪ.
ಆ ಕುರ್ಚಿ ಮೇಲೆ ಕುಣಿಸಿ ಪುಣ್ಯಾತ್ಮರೇ, ನೀರಿಗೆ ಹಾಲು ಹಾಕ್ತೀರ, ಹಾಲಿಗೆ ನೀರ್ ಹಾಕ್ತೀರಿ?
ನೀರಿಗಾಲ ಹಾಕ್ತಾರ.
ಏ ಅವನೇನ್ ಕೇಳ್ತೀವಿ ಬಿಡು, ಇವೇನ್ ಹಿಂಡನ್. ಈಗ ಪುಣ್ಯಾತ್ಮರ ಮೊದಲ ಯಾವಾಗಾದ್ರೂ ಹಾಲಿನ ಗೆಳೆಯ ನೀರು, ಒಂದೀಟ ಹಾಲು ಮ್ಯಾಲ ಬರಾಕೈತಂದ್ರ ನನ್ನ ಗೆಳೆಯ ಇಲ್ಲ ನೀರು ಬೇಕು ನೀರು ಬೇಕಂತ ಒಂದಿಷ್ಟು ನೀರ್ ಹಾಕ್ತೀರ.
ಹೌದು. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಈಗ ಹಂಗಿಲ್ಲ, ಈಗ ನೀರ್ನ್ಯಾಗ ಹಾಲು ಹಾಕ್ತಾರೆ.
ಹಾಕ್ತದ್ರಿ. ಹೌದು ಹೌದು.
ಹಿಂಗ ಪಾಪ ಮಾಡಿ ಒಬ್ಬಕ್ಕೆ ರೊಕ್ಕ ಬಹಳ ಗೊಳೆ ಮಾಡಿದ್ರು.
ಗೋಳ ಮಾಡಿದ್ದಳ್ರಿಪ್ಪ.
ಆಕೆ ಸತ್ತಳು, ಯಮಲೋಕಕ್ಕೆ ಬಂದಳು.
ಸತ್ತ ಬಳಕ್ರಿ ಬಂದಳ್ರಿ.
ಚಿತ್ರಗುಪ್ತ ತೆಗೆದು ನೋಡಿದ, ಪಾಪ ಹೆಚ್ಚಾಗಿತ್ತು, ಮಂದಿ ಹೊಟ್ಟೆಲ್ಲ ಹಾಳು ಮಾಡಿದ್ರು, ನೀರ್ ಹಾಕಿ ಕೊಟ್ಟ.
ಅವಾಗ ಏನ್ ಹೇಳ್ತಾನ್ರಿ? ಹೌದು.
ಈಕಿನ ನೇರ ನರಕ ಕಳಿಸ್ರತ್ತ ಹೇಳಿದ ಚಿತ್ರಗುಪ್ತ.
ಅವಾಗ ಇವೇನ್ ಹೇಳ್ತಾನ್ರಿ?
ಇವಂದ ಇದು ಸಿಕ್ಕ ಅವಕಾಶ ಕಳ್ಕೋಬಾರ್ದು, ಇದೊಂದು ಮಾಪಿ, ಇದು ಹೋಗ್ಲಿ ಸ್ವರ್ಗಕ್ಕಂದ.
ಹೌದ್ರಿಪ್ಪ.
ವಾರಕ್ಕ 100ಕ್ಕೆ 10ಕ್ಕ 100ಕ್ಕೆ 10-20 ಬಡ್ಡಿ ಆಡಿ ರೊಕ್ಕ ಗೋಳಿ ಮಾಡಿತ್ತು.
ಹೌದು.
ಅದೊಂದು ಸತ್ತದು, ಅದು ಬತ್ತು.
ಹೌದ್ರಿಪ್ಪ. ಹಾ ಹಾ.
ಇದನ್ನು ತೆಗೆದು ನೋಡ್ರಿ, ಇದು ನೋಡ್ರಿ, ಒಬ್ಬರು ಸಂಸಾರ ಶುದ್ಧ ಮಾಡೋ ಗೊತ್ತಿಲ್ಲ, ಒಲ್ಯಾಗ ನೀರ್ ಹಾಕಿ ರೊಕ್ಕ ತಂದತ್ರಿ, ಇದನ್ನು ನರಕಕ್ಕೆ ಕಳಿಸ್ರಿ ಅಂತ.
ನೋಡಿದ ಬಳಕ್ರಿಪ್ಪ. ಹೌದು. ಹೇಳಿದ್ರಿಪ್ಪ ಚಿತ್ರಗುಪ್ತ.
ಈ ಪುಣ್ಯಾತ್ಮ ಯಮನ ಕುರ್ಚಿ ಮೇಲೆ ಕೊತ್ತಾವ, ಇದೊಂದು ಅವಕಾಶ ಹೋಲಿ, ಇದೊಂದು ಸ್ವರ್ಗಕ್ಕೆ.
ಹೌದ್ರಿಪ್ಪ.
ಕೋರ್ಟ್ನ್ಯಾಗ ಸುಳ್ಳು ಸಾಕ್ಷಿ ಹೇಳಿ ಗಂಟು ತಗೊಳ್ಳೋ ಮನುಷ್ಯ ಒಂದು ಸತ್ತಿತ್ತು.
ಹೌದ್ರಿಪ್ಪ.
ಅದು ಬಂತು, ತೆಗೆದು ನೋಡಿದ, ಅದ್ರದ್ದು ಪಾಪ ಹೆಚ್ಚಾಗಿತ್ತು.
ನೋಡ್ತಾನ್ರಿಪ್ಪ. ಹೆಚ್ಚಾಗಿತ್ರಿಪ್ಪ.
ಅವಾಗ ಬಂಧುಗಳು ಏನಾಯ್ತು, ಅದನ್ನು ನರಕಕ್ಕೆ ಕಳಿಸ್ರಿ ಇವ್ರು ಹೇಳ್ತಾರ.
ಹೌದು.
ಅವ ಇದು ಸ್ವರ್ಗಕ್ಕೆ ಹೋಗಲಿ ಸಿಗ್ನಲ್ ಕೊಟ್ಟ.
ಕೊಟ್ಟು ಬಿಟ್ರಿಪ್ಪ.
ಪರಮಾತ್ಮ ಅಂದ, ಯಮಲೋಕದಾಗ ಜನ ರಶ್ ಆಗ್ತದ, ಜನ ಹೆಚ್ಚಾಗ್ತದ.
ಹೌದು, ಹೆಚ್ಚಾಗ್ತದ್ರಿಪ್ಪ.
ಈ ಶಿವಲೋಕದಾಗ ಸ್ವರ್ಗ ಲೋಕಕ್ಕೆ ಇಟ್ಟಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಇಂಥ ಪುಣ್ಯಾತ್ಮನ್ ಯಾವ್ದು ಜನ್ಮ ಆಗೈತಿ ಅಂತ ನೋಡ್ಲಕ್ ಬಂದ.
ನೋಡ್ಲಾಕ ಬಂದ್ರಿಪ್ಪ.
ಯಾರು ಯಾರು ಬಂದ್ರ?
ಹೌದ್ರಿಪ್ಪ. ಶಿವಾರಿಪ್ಪ, ಪರಮಾತ್ಮ ರೀ.
ಹಾ, ಕೇಳಿದ ಯಮದೇವ್ರಗ, ಏನು ನನ್ನ ಲೋಕದಾಗ ತುಂಬಿ ತುಳುಕಾಕತೈತಿ, ನಿಂದ್ರ ಲೋಕ ಖುಲ್ಲಾಗೈತಿ ಏನಂದ್ರ.
ಹಾ, ಏನಂತ್ರಿಪ್ಪ? ಹೆಂಗೇನಿದ?
ನಿಮ್ಮ ಲೆಟರ್ ಎಂದ, ನಿಮ್ ಪತ್ರ ಎಂದ, ನಾ ಎಲ್ಲಿ ಪತ್ರ ಕೊಟ್ಟಿನಿ ನಾವು, ಮತ್ತ ನೋಡ್ರ ನಿಮ್ದ ಸಿಗ್ನೇಚರ್ ನಿಮ್ದ ಐತಿ ಅಂದ.
ಹಾ, ಹೌದು, ಎಲ್ಲ ನಿಮ್ಮದ ಐತಿ ಇಲ್ಲಿ.
ಯಾರ್ ತಂದಾರ ಇಲ್ಲಿ ಕೂತ ನೋಡ್ರ ಅಂದ.
ಹಾ,
ಅವಾಗ ಪರಮಾತ್ಮ ಹೋಗಿ ಕೇಳಿದಂತ, ನಾ ಎಲ್ಲಿ ಸಹಿ ಮಾಡಿ ನೋ ನಿನಗಂದತ್ತ.
ಹೌದ್ರಿಪ್ಪ. ಕೇಳ್ತಾನ್ರಿ.
ಅದಕ್ಕ ತೆಳಗ ಶ್ರುತಿ ಸಾರ್ತದ, ತೃಣಮಪಿ ನ ಚಲತೆ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಏನಂತ್ರಿ? ಹೌದು ಹೌದು,
ಹುಲ್ಲು ಕಡ್ಡಿ ಅಲ್ಲಾಡ್ಬೇಕಾರ ನಿನ್ನ ಅಪನಿ ಬೇಕಾಗ್ತದ.
ನಿಮ್ಮ ಅಪ್ಪನಿ ಬೇಕಾಗ್ತದ,
ಪ್ರತಿಯೊಬ್ಬರು ಹೃದಯದಲ್ಲಿ ನೀ ಏನು ಕುಂತು ನುಡಿಸ್ತಿ, ನೀ ನುಡಿದಂತೆ ನುಡಿಸುವ ವೀಣೆಯ ಸ್ವರ ನಾನು, ಆಡಿಸಿದಂತೆ ಆಡುವ ಸೂತ್ರದ ಗೊಂಬೆ ನಾನು.
ನುಡಿಸ್ತಿ. ಹೌದು
ಮತ್ತ ನಾನು ಒಳಗೆ ಇಲ್ಲ, ನಿನ್ನ ಅಪ್ಪನಿದಿಂದ ಏನು ನಡೆಯಂಗಿಲ್ಲ ಅಂತ ಹೇಳಿಬಿಡು, ನಾ ತೆಳಗೋಗಿ ಡಂಗರ ಕೊಟ್ಟು ಬರ್ತನು, ಮಂದೆಲ್ಲ ನಿನ್ ಸುಳ್ಳು ಅಂತ ಹೇಳ್ತು.
ಹೌದು ಹೌದ್ರಿಪ್ಪ.
ಅವಾಗ ಪರಮಾತ್ಮನತ್ತ ಹೆಚ್ಚಿನ ಪುಣ್ಯಾತ್ಮದಿ ಮೊದಲ ಹುಣಿ ಅಮಾಸಿಗೆ ಒಂದೆರಡು ಕಾಯಿ ಹೊಡ್ಯತ್ತಾರು, ನೀ ಹೋಗಿ ಡಂಗರ ಹೊಡೆದ ಕೆಲಸ ಕೆಟ್ಟಿತ್ತು, ಇಲ್ಲೇ ಸ್ವರ್ಗದಾಗ ಎದ್ದು ಬಿಡಂದತ್ತ.
ಒಡ್ಯಾಕತ್ತದ್ರಿ.
ನಾವೊಬ್ಬ ಇರಾವಲ್ಲ ಅಂದತ್ತ.
ಹಾ ಹಾ,
ಆನೆ ಪುಣ್ಯದಿಂದ ಇಲ್ಲಿ ಬಂದಿದೀವು, ಈ ನೀರು ಮಾರವ್ರ ಹಾಲು ಮಾರ ಹಿಂಗ್ಯಾಕ ಮಾಡಿದಿ ಅಂದಾಗ ಸುಮ್ಮ ಕುತ್ಕೊಂಡು ವಿಚಾರ ಮಾಡಿ, ನನ್ ತಲೆಯೊಳಗ ಮೌನದೊಳಗ ಕೂತಂತ ಸಂದರ್ಭದೊಳಗ ಒಂದು ಆನಂದದಿಂದ ಒಂದು ಶಬ್ದ ಗೊತ್ತಾಯ್ತು.
ಹೌದು. ಅವಾಗ್ರಿಪ್ಪ. ಹಾ ಹಾ, ಏನ್ರಿಪ್ಪ?
ನನಗೆ ದೇವರೊಂದು ಅವಕಾಶ ಕೊಟ್ಟ, ನಾನು ಇದನ್ನ ಒಳ್ಳೇದು ಯಾಕೆ ಮಾಡಬಾರ್ದು ಅಂತ ಬಳಸ್ಕೊಂಡು ಬಿಟ್ನೆ, ಎಷ್ಟು ಒಳ್ಳೆ ಕೆಲಸಕ್ಕೆ ಬಂದ್ಬಿಡ್ತು ಅಂತಕ್ಕಂಥ ಮಾತು.
ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನಿಮಗೆ ಮನುಷ್ಯ ಜನ್ಮ ಸಿಕ್ಕದ ಒಳ್ಳೇದಕ್ಕೆ ಬಳಸ್ಕೋರೆ ತಿಳ್ಕೊಂಡು ಮತ್ತೊಮ್ಮೆ ನಮಸ್ಕಾರ ನಿಮ್ಗೆ ಹೇಳಿ.
ಹೇಳುತ್ತಾರಿಪ್ಪ.
ಯಾಕಂದ್ರ ಗಾಳ್ಯಾಗಿಟ್ಟು ದೀಪ ಇದ್ದಂಗಿದು ಜೀವ.
ಹಾ, ಗಾಳ್ಯಾಗಿಟ್ಟ ದೀಪ ಇದ್ದಂಗ್ರಿ.
ಹಾ, ಸುಂಟ್ರ ಗಾಳ್ಯಾಗ ಅದು ಮತ್ತ ಹ್ಯಾಗಾತ ಕೇಳಿದ್ರ, ಒಬ್ಬ ಭಿಕ್ಷುಕ ಪುಣ್ಯಾತ್ಮ ಕಣ್ಣು ಕಾಣ್ತಲಾಗಿದೆ ಅವನಿಗೆ.
ಹಾ, ಹ್ಯಾಗ್ರಿಪ್ಪ? ಭಿಕ್ಷುಕ್ರಿಪ್ಪ. ಏನ್ ಮಾಡ್ತಾನ್ರಿ
ಆ ಊರು ಭಿಕ್ಷೆ ಸಾಕಂದು ಬೇರೆ ಕಡೆ ಹೊಂಟಿದ್ದ, ದಾರಿ ಗೊತ್ತಿಲ್ಲಾಗಿತ್ತು.
ಹೋಗುವಾಗ್ರಿಪ್ಪ? ಅವಾಗ ಏನ್ ಮಾಡ್ತಾನ್ರಿ?
ಆ ಊರಿಗೊಂದು ಕ್ವಾಟಿ ಗಾಡಿ ಇತ್ತು.
ಹೌದು
ಆ ಪುಣ್ಯಾತ್ಮ ಬಂದ ಆ ಕೊಡ್ಡನ ಕೈ ಹೋದ, ಅಂದನ ಕೈ ಹೋದ ಏನ್ ಮಾಡ್ತಾನ, ಆ ಗ್ವಾಡಿಗೆ ಹಸ್ತಾನ.
ಹೌದ್ರಿಪ್ಪ. ಗಾಡಿಗೆ ಹಸ್ತಾನ್ರಿಪ್ಪ
ಆ ಕಣ್ಣಿನಿಂದ ಅಂಧನಾಗಿರ್ತಕ್ಕಂಥವ್ ಹೇಳಿದ, ಹಿಂಗೆ ಹಿಡ್ಕೊಂಡು ಹೋದ್ರೆ ದ್ವಾರ ಬಾಗಿಲು ಬರ್ತದ, ಆ ದ್ವಾರ ಬಾಗಿಲದಿಂದ ಹೊರಗೆ ಹೋಗಬಹುದು ಅಂತಕ್ಕಂಥದ್ದು.
ಮನುಷ್ಯರಿಪ್ಪ. ಹೌದು, ಬರ್ತದ. ಹೌದ್ರಿಪ್ಪ. ಹೌದು,
ಗಾಡಿ ಹಿಡ್ಕೊಂಡು ಹೋದ, ಆ ದ್ವಾರ ಬಾಗಿಲ ಸಮೀಪಕ್ಕೆ ಬಂದ ತಕ್ಷಣ ಅವನ ಕೈಗೆಲ್ಲ ಕಜ್ಜಿ ಇದ್ದು ಹುರುಕಂತಿರ್ಲ.
ಹೋದ್ರಿಪ್ಪ. ಹೌದ್ರಿ.
ಆ ಬಂದ ತಕ್ಷಣ ಹುರುಕ್ ಕೆರ್ಕೋತ ಕೆರ್ಕೋತ ಕೈ ಬಿಟ್ಟ ದ್ವಾರ ಬಾಗಿಲು ದಾಟಿತ್ತು.
ದಾಟಿತ್ರಿ.
ಹಿಂಗ ಸುತ್ತಾಕಿ ಸುತ್ತಾಕಿದ ದ್ವಾರ ಬಾಗಿಲು ಬಂದಾಗ ಕಜ್ಜು ಬಂದು ಬಿಡುವು, ತುರ್ಕ ಬಿಡುದು.
ಹೌದ್ರಿಪ್ಪ.
ಅವಾಗಿಲ್ಲಿ ನಾವು ತಿಳ್ಕೊಳ್ಳೋದೇನು ಅಂತ ಕೇಳಿದ್ರ, ನಮಗೂ ಪರಮಾತ್ಮ ಮನುಷ್ಯ ಜನ್ಮ ಕೊಟ್ಟಾನ.
ಕೊಟ್ಟಾನ್ರಿ.
87,83,99,999 ಯವಣಿ ತಿರುಗಿ ಕೊನೆ ಜನ್ಮಕ್ಕೆ ಬಂದಿದೀವಿ.
ಹೌದ್ರಿಪ್ಪ. ಬಂದೇವ್ರಿಪ್ಪ.
ನಮಗೂ ಮೋಕ್ಷದ ಬಾಗಿಲು ಸಿಕ್ಕಾಗ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ಕಜ್ಜು ಬಂದಾಗ ಆ ಬಾಗಿಲು ಸಿಕ್ಕಿಲ್ಲ ಎನ್ನಾತ್ಮೀಯ ಬಂಧುಗಳೇ. ಈ ಜನ್ಮಕ್ಕೆ ಬಂದಾಗ ಸಿಕ್ಕಾಗ ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತ ಬರೀತಾರ.
ಹೌದ್ರಿಪ್ಪ. ಬರೀತಾರ್ರಿಪ್ಪ. ಹೌದು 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 ಹೌದು.
ಅದಕ್ಕ ಸತ್ಯ ಧರ್ಮರು ಶಾರಪಟ್ಟಣಕ್ಕೆ ಹೋದ್ರು.
ಹೋದ್ರು.
ಶಾರಪಟ್ಟಣದಾಗ ಲೀಲೆಯನ್ನು ಮಾಡಿದ್ರು, ಕಪ್ಪು ಕುದುರೆ ತೋರಿಸಿದ್ರು.
ಮಾಡಿದ್ರಿಪ್ಪ. ಹೌದು.
ಆದ್ರ ಹೊಟ್ಯಾಗ ಏನೈತಿ ಕೇಳಿದಾಗ ಹೊರಿ ಹುಲ್ಲು ಕೊಡ ನೀರು ಅಂತ ಹೇಳಿದ್ರು. ಇದು ಸುಳ್ಳೈತೆ ಅಂತ.
ಹೇಳಿದ್ರಿಪ್ಪ. ಹೌದು.
ಅವಾಗ ಕುದುರೆ ಪುಣ್ಯಾತ್ಮರ ಕೊಯ್ದು ನೋಡ್ತಾರ.
ನೋಡ್ತಾರ್ರಿಪ್ಪ.
ಮಹಾತ್ಮರು ಹೇಳಿದ ಒಂದು ಹೊರಿ ಹುಲ್ಲ ಕೊಡ ನೀರಿತ್ತು.
ನೀರ ಇತ್ರಿಪ್ಪ.
ಬಡ್ಡ ಕುದುರೆ ತಂದ್ರು.
ತಂದರು.
ಇದರ ಹೊಟ್ಟೆಯಾಗ ಏನೈತಿ ಹೇಳ್ರಿ.
ಹೇಳ್ರಿ.
ಆ ಬಿಳಿಯಾನಸಿದ್ದ ತಂದೆ ಗುರುವಿನ ಸ್ನಾನ ಮಾಡಿ ಭಂಡಾರ ಹೊಡೆದು ಬಿಡ್ತಾನ.
ಹೌದು.
ಈ ಕುದುರೆ ಹೊಟ್ಯಾಗ ಪಂಚ ಕಲ್ಯಾಣ ಗಡ್ಡ ಅಬಲಕ್ಕ ಮರಿ ಪಂಚ ಕಲ್ಯಾಣ ಮರಿ ಐತಿ ಅಂತ ಹೇಳಿದ್ದ.
ಹೌದ್ರಿಪ್ಪ.
ಇದು ಪಕ್ಕಾ ನೀ ಸುಳ್ಳು ಹೇಳಿದಿ ಅಂದ್ರು.
ಅವಾಗ ಏನ್ ಮಾಡ್ತಾರ್ರಿ?
ಮತ್ತೆ ಪುಣ್ಯಾತ್ಮರ ಕುದುರೆಯನ್ನು ಕೊಯ್ಸ್ತಾರ.
ಹೌದು.
ಅವಾಗ ಬಿಳಿಯಾನಸಿದ್ದ ಹೇಳಿದ ಪ್ರಕಾರ ಅದು ಗಂಡ ಪಂಚ ಕಲ್ಯಾಣ ಗಂಡ ಅಬಲಕ್ಕ ಮರಿ ಇತ್ತು ಅಂತಕ್ಕಂಥದ್ದು ಪುರಾಣ ಹೇಳ್ತದ, ಆ ಪೌರಾಣಿಕ ಹೇಳ್ತದ.
ಹೌದು ಹೌದ್ರಿಪ್ಪ. ಹೌದ್ರಿ.
ಅವಾಗ ಪುಣ್ಯಾತ್ಮರೇ ಶೇಖ ಸೈದರ್ ಕರ್ಕೊಂಡು ಧರ್ಮರಿಗೆ ಹೋಯ್ತಾರ, ಊಟಕ್ಕೆ ಕುಂದರ್ಸ್ತಾರ.
ಕುಡ್ರಸ್ತಾರ್ರಿಪ್ಪ.
ಎದುರಾಗ ಪಾರಾಗಲಿ ನೋಡೋಣ ತಿಳ್ಕೊಂಡು ಮಾಂಸದ ಎಡಿ ತಂದು ಮುಂದಿಡ್ತಾರ.
ಅವಾಗ ಏನ್ ಮಾಡಿದ್ರಿಪ್ಪ?
ಮ್ಯಾಲ ಅರಿವಿ ಮುಚ್ಚಿರ್ತಾರ.
ಹೌದು.
ಅವಾಗ ತಂದೆ ಗುರುವಿನ ಸ್ಮರಣೆಯನ್ನ ಮಾಡಿ ನೀರು ತಿರುತ್ತಾರ.
ಮಾಡಿ. ಹೌದು.
ಅದು ಮಾಂಸ ಎಲ್ಲ ಹೋಗಿ ಮಲ್ಲಿಗೆ ಹೂವು ಆಗ್ತಾವ.
ಹೌದು ಹೌದ್ರಿಪ್ಪ. ಹೌದು.
ಅವಾಗ ಸೈದರಂತಾರ, ನಿಮ್ಮಲ್ಲಿ ಇಂಥ ಶಕ್ತಿ ಇರ್ಬೇಕಾದ್ರ ನಿಮ್ಮ ತಂದೆಯಲ್ಲಿ ಎಂತ ಶಕ್ತಿ ಇರಬೇಕು ನೋಡ್ಬೇಕಂತ ತಿಳ್ಕೊಂಡು ಎಟ್ಟಂಗಾಲಕ್ಕ ದಂಡ ತರಿವಿ ಹೌದು ಸಿದ್ಧ ಗುಡ್ಡಕ್ಕೆ ಬರ್ತಾನ.
ಇರ್ಬೇಕು. ಹೌದು. ಬರ್ತಾನ್ರಿಪ್ಪ.
ಮಾದಣ್ಣಗೆ ಕೇಳ್ತಾನ, ತಂದೆ ಎಲ್ಲಿ ಹೋಗ್ಯಾರ?
ಕೇಳ್ತಾನ್ರಿ. ಅವಾಗ ಏನ್ ಹೇಳ್ತಾರ್ರಿಪ್ಪ?
ಮಾದಣ್ಣ ಮೂರು ಮಾತ ಸುಳ್ಳು ಹೇಳ್ತಾನ.
ಹೌದು.
ಅವಾಗ ಪುಣ್ಯಾತ್ಮರ ಹೌದು ಸಿದ್ಧ ಹೊಡಿತಾನ.
ಹೊಡಿತಾನ್ರಿಪ್ಪ.
ಒಂದು ಏಟ ಮಾದಣ್ಣಗ ಕೂತದ, ಉಳಿದೆಲ್ಲ ಅಮಸಿದ್ದ ಬಂದ ಮಾಯ ರೂಪದಲ್ಲಿ ಬೆನ್ನು ಕೊಟ್ಟಾನ.
ಹೌದು.
ಅವಾಗ ನನಗ ಹೇಳ್ತಾನ ಮಾದಣ್ಣ, ಇನ್ನಿವ್ರ ಜೋಡಿ ನನಗಾಗೋದಿಲ್ಲ, ಆಶೀರ್ವಾದ ಮಾಡು, ನನಗೊಂದು ದಾರಿ ತೋರ್ಸು.
ಏನಂತ್ರಿ? ಹೌದು. ತೋರ್ಸು.
ಹೆಂಗ ಮನಿ ಕಾರವಾರ ಮಾಡಿದ, ಹೆಂಗ ದುಃಖ ತಡದ ಕೇಳು.
ಹೌದು. ಹೌದು. ಹೌದು.